ನಮಸ್ಕಾರ ಸ್ನೇಹಿತರೆ, ಇಂದು ನಾವು ವೇದಾವತಿ ನದಿ ದಂಡೆಯ ಮೇಲೆ ಪ್ರಸಿದ್ಧವಾಗಿರುವ ಯಾಗಟಿ ಪುರ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಇತಿಹಾಸ, ವಿಶೇಷತೆಗಳು ಹಾಗೂ ಇಲ್ಲಿ ನಡೆಯುವ ವಿಶೇಷ ರಥೋತ್ಸವದ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಾಲಯದ ಸ್ಥಳ ಮಹತ್ವ ನೋಡದಾದ್ರೆ, ಕಡೂರು ಪಟ್ಟಣದಿಂದ ಇಪ್ಪತ್ತೆರಡು ಕಿಲೋಮೀಟರ್ ಪೂರ್ವಕ್ಕಿರುವ Yagati ಚಿಕ್ಕಮಗಳೂರು ಜಿಲ್ಲೆಯ ಒಂದು ಪುಟ್ಟ ಊರು. ವೇದಾವತಿ ನದಿಯ ಎಡದಂಡೆಯ ಮೇಲಿದ್ದು ಪ್ರಕೃತಿಯ ಚಲುವಿನಲ್ಲಿ ಸುಂದರವಾಗಿ ನೆಲೆಸಿರುವ ಈ ದೇವಸ್ಥಾನ ಭಕ್ತರಲ್ಲೂ ಕೈಬೀಸಿ ಕರೆಯುತ್ತದೆ. ಈ ದೇವಾಲಯದ ಇತಿಹಾಸ ನೋಡದಾದ್ರೆ, ಕ್ರಿಸ್ತಶಕ ಸಾವಿರದ ನೂರ ಎರಡರಲ್ಲಿ ಹೊಯ್ಸಳ ಅರಸ ಹರಿಹರ ಸೋಮೇಶ್ವರ ಈ ದೇವಸ್ಥಾನವನ್ನು ನಿರ್ಮಿಸಿದ ಬಗ್ಗೆ ಕೈಬರಹದ ದಾಖಲೆಯೊಂದು ಲಭ್ಯವಿದೆ. ಈ ದೇವಾಲಯ ನಿರ್ಮಾಣದ ಹಿಂದೆ ಪ್ರಚಲಿತವಾಗಿರುವ ಒಂದು ಸಂಗತಿ ಹೀಗಿದೆ. ಅರನತೊಳಲು ಎಂಬ ಗ್ರಾಮದ ಗೌಡಿಕೆವಿದ್ದ ವೀರಶೆಟ್ಟಿಗೆ ಮಕ್ಕಳಿರಲಿಲ್ಲ. ಅವನಲ್ಲಿದ್ದ ಒಂದು ಹಸು ಪ್ರತಿದಿನ ವೇದಾವತಿ ನದಿ ದಂಡೆಯ ಮೇಲಿದ್ದ ಹುತ್ತಕ್ಕೆ ಹಾಲು ಕರೆಯುತ್ತಿದ್ದುದನ್ನು ಕಂಡ ವೀರಶೆಟ್ಟಿ ಆ ಹುತ್ತವನ್ನು ಆಗೆದಾಗ ಅದರೊಳಗಿದ್ದ ಸರ್ಪವೊಂದು ಪೂರ್ವ ದಿಕ್ಕಿಗೆ ಹೋಗಿ ಮಲಗುತ್ತದೆ. ಅದೇ ರಾತ್ರಿ ವೀರಶೆಟ್ಟಿಗೆ ಸ್ವಪ್ನದಲ್ಲಿ ಈಶ್ವರ ದರ್ಶನವಿತ್ತು. ಮಲ್ಲಾಸುರ ಎಂಬ ರಾಕ್ಷಸನನ್ನು ಕೊಂದ ಸ್ಥಳ ಅದು, ಅಲ್ಲಿ ನನಗೆ ದೇಗುಲ ನಿರ್ಮಿಸು, ನನಗೆ ಸಂತಸವಾಗುತ್ತದೆ ಎಂದು ತಿಳಿಸಿದ. ಹಾಗೆ ವೀರಶೆಟ್ಟಿ ಸರ್ಪ ಮಲಗಿದ್ದ ಸ್ಥಳದಲ್ಲಿ ಶಿವಾಲಯವನ್ನು ಕಟ್ಟಿಸಿ ಲಿಂಗವನ್ನು ಪ್ರತಿಷ್ಠಾಪಿಸಿ ಅದಕ್ಕೆ ಮಲ್ಲಿಕಾರ್ಜುನ ಎಂಬ ಹೆಸರಿಟ್ಟ. ಈ ಸಂಗತಿ ತಿಳಿದ ಹೊಯ್ಸಳ ಅರಸರ ಹರಿಹರ ಸೋಮೇಶ್ವರ ಇಲ್ಲಿಗೆ ಬಂದು ಮಲ್ಲಿಕಾರ್ಜುನನ್ನು ಪೂಜಿಸಿ ಸಂತಾನಭಾಗ್ಯ ಪಡೆದ. ಆತ ಇಲ್ಲಿಗೆ ಬಂದ ಸಂದರ್ಭದಲ್ಲಿ ವೆಂಗಟಿ ಮತ್ತು ಎಲಿಹುಣಸಿ ಎಂಬ ಇಬ್ಬರು ನೃತ್ಯಗಾತಿಯರ ನೃತ್ಯಕ್ಕೆ ಮನಸೋತು ಎರಡು ಗ್ರಾಮಗಳನ್ನು ಅವರಿಗೆ ನೀಡಿ ಅದಕ್ಕೆ ಅವರ ಹೆಸರನ್ನು ಇಟ್ಟನಂತೆ. ಅವೇ ಈಗ Yagati ಮತ್ತು ಯಲ್ಲಂಬಳಸೆ ಎಂದು ಹೆಸರಾಗಿದೆ. ಪ್ರಶಾಂತವಾಗಿ ಹರಿಯುವ ವೇದಾವತಿ ನದಿಯ ಎಡದಂಡೆಯ ಮೇಲಿರುವ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ದೊಡ್ಡದಾಗಿದ್ದು ನಕ್ಷತ್ರಾಕಾರದಲ್ಲಿದೆ. ಹೆಚ್ಚಿನ ಶಿಲ್ಪಕಲೆ ಇಲ್ಲದಿದ್ದರೂ ವಾಸ್ತುಶಿಲ್ಪದ ಅದ್ಭುತ ಉದಾಹರಣೆಯಾಗಿದೆ. ದೇಗುಲದ ಸುತ್ತಲೂ ಕಂಬಗಳಿಂದ ಕೂಡಿದ ಪ್ರಾಕಾರವಿದೆ. ದೇಗುಲ ಪ್ರಾಕಾರದಲ್ಲಿ ಗಣಪತಿ, ಅಂತರಘಟ್ಟಮ್ಮ, ಶ್ರೀ ಚೌಡೇಶ್ವರಿ ಆಲಯಗಳಿವೆ. ಪ್ರತಿದಿನ ತ್ರಿಕಾಲ ಪೂಜೆ ನಡೆಯುತ್ತದೆ. ಪ್ರತಿವರ್ಷ ಪಾಲ್ಗುಣ ಶುದ್ಧ ಮಘ ನಕ್ಷತ್ರದಲ್ಲಿ ರಥೋತ್ಸವ ನಡೆಯುತ್ತದೆ. ಸಾವಿರಾರು ಜನರು ಈ ಸಂದರ್ಭದಲ್ಲಿ ಸೇರುತ್ತಾರೆ. ಈ ಸಮಯದಲ್ಲಿ ಪುಬ್ಬ ನಕ್ಷತ್ರದಲ್ಲಿ ಗಂಗೋದ್ಭವ ನಡೆಯುವುದು ವಿಶೇಷ ವಿದ್ಯಮಾನಗಳಲ್ಲೊಂದಾಗಿದೆ. ದೇಗುಲಕ್ಕೆ ಮೂರು ಅಂತಸ್ತಿನ ದೊಡ್ಡ ರಾಜಗೋಪುರ ನಿರ್ಮಿಸಲಾಗಿದ್ದು, ಪ್ರಧಾನ ದ್ವಾರದ ಪಕ್ಕದಲ್ಲಿರುವ ಬಾಗಿಲು ಆಂಜನೇಯ ಸ್ವಾಮಿಗೆ ಪ್ರತಿದಿನ ವಿಶೇಷ ಅಲಂಕಾರಗಳು ನಡೆಯುತ್ತದೆ. ಇತ್ತೀಚೆಗೆ ದೇವಾಲಯದ ಎದುರು ಇಪ್ಪತ್ತೈದು ಅಡಿ ಎತ್ತರದ ಶಿವನ ಧ್ಯಾನಮುದ್ರೆಯ ಪ್ರತಿಮೆ ನಿರ್ಮಿಸಲಾಗಿದೆ. ಅದಕ್ಕಾಗಿ ಸುಂದರ ಉದ್ಯಾನವನವನ್ನು ಕೂಡ ನಿರ್ಮಿಸಲಾಗಿದೆ. ದೇವಾಲಯ ಆಡಳಿತ ಮಂಡಳಿಯ ಮೂಲಕ ಪ್ರತಿದಿನ ಅನ್ನದಾಸೋಹ ವ್ಯವಸ್ಥೆಯೂ ನಡೆಯುತ್ತಿದೆ. ದರ್ಶನಕ್ಕೆ ಬರುವರಿಗೆ ಮಾಹಿತಿ ಈ ರೀತಿಯಿದೆ. ಸ್ಥಳ ಯಾಗಟಿಪುರ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಹೆಬ್ಬಾಳದಿಂದ ಪ್ರಯಾಣ ಸುಲಭ.
ದೇವಾಲಯದೊಳಗೆ ಶಾಂತ ಪರಿಸರ, ಉಚಿತ ಅನ್ನದಾನ ವ್ಯವಸ್ಥೆ. ಪೂಜಾ ಸಮಯ ಬೆಳಿಗ್ಗೆ ಆರರಿಂದ ರಾತ್ರಿ ಎಂಟರವರೆಗೆ. ಸುತ್ತಲೂ ನದಿ ತೀರದಲ್ಲಿ ಪ್ರವಾಸಕ್ಕೆ ಸೌಕರ್ಯ. ಯಾಗಟಿಪುರ ಮಲ್ಲಿಕಾರ್ಜುನ ದೇವಸ್ಥಾನವು ಪ್ರಕೃತಿ ಹಾಗೂ ಭಕ್ತಿಯ ಸೌಂದರ್ಯದೊಂದಿಗೆ ಭಕ್ತರಿಗೆ ಮನಸ್ಸಿಗೆ ಶಾಂತಿ ನೀಡುವ ದೈವಿಕ ತಾಣವಾಗಿದೆ. ಇನ್ನಷ್ಟು ತಿಳಿದುಕೊಳ್ಳಲು ಮತ್ತು ನಿಮ್ಮ ಸ್ನೇಹಿತರಿಗೂ ಈ ಮಾಹಿತಿಯನ್ನು ಹಂಚಿಕೊಳ್ಳಲು ನಮ್ಮ ಫ್ಯಾಮಿಲಿ ಫನ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಶಿವನು ನಿಮ್ಮ ಮೇಲೆ ಸದಾ ಕೃಪೆ ಇರಲಿ. ಓಂ ನಮಃ ಶಿವಾಯ.